ಎಲ್ಲರಿಗೂ ನಮಸ್ಕಾರ ರೀ. ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ರೀ. ಇವತ್ತು ನಾನು ನಮ್ಮ ಹಾವೇರಿ ಸೈಡ್ ಒಳಗೆ ಸಾಂಬಾರು ಪೌಡ್ರ್ ಹೆಂಗೆ ಮಾಡ್ತಾರ ಅನ್ನೋ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಂತೇನೆ ರೀ. ಇದು ಎಲ್ಲ ಗೃಹಿಣಿಯರಿಗೂ ಯೂಸ್ಫುಲ್ ಆಗುವಂಥ ವಿಡಿಯೋ ಅಂತ ಅಂದ್ಕೊಂಡೇನಿ ರೀ. ನಾನಿಲ್ಲಿ ಸಾಂಬಾರು ಪೌಡ್ರ್ ಮಾಡ್ಕೊಳಕ್ಕೆ 1 ಕೆಜಿಯಷ್ಟು ಕೊತ್ತಂಬರಿ ಕಾಳನ್ನ ತೊಗೊಂಡೇನಿ ರೀ. ಇದಕ್ಕೆ ಧನಿಯಾ ಅಂತಲೂ ಕೂಡ ಕರೀತಾರೆ ರೀ. ಇಲ್ಲಿ 1 ಕೆಜಿ ಕೊತ್ತಂಬರಿ ಕಾಳಿಗೆ ಯಾವ್ಯಾವುದು ಪದಾರ್ಥ ಎಷ್ಟೆಷ್ಟು ಬೇಕಂತ ಹೇಳ್ಕೊತ ಹೋಗ್ತೀನಿ ರೀ. ಒಂದು 200 ಗ್ರಾಮಷ್ಟು ಗಸಗಸೆ ತೊಗೊಂಡೀನಿ ರೀ. ಹಂಗೆ ಒಂದು 100 ಗ್ರಾಮಷ್ಟು ಮೆಂತ್ಯಕಾಳು ತೊಗೊಂಡೀನಿ. ಹಂಗೆ ಒಂದು ಅರ್ಧ ಕೆ ಜಿಯಷ್ಟು ಜೀರಿಗೆ ತೊಗೊಂಡೀನಿ ರೀ. 1 ಕೆಜಿ ಕೊತ್ತಂಬರಿ ಕಾಳಿಗೆ ಅರ್ಧ ಕೆಜಿ ಜೀರಿಗೆ ಬೇಕಾಕೈತ್ರಿ. ಹಂಗೆ ನೆಕ್ಸ್ಟು ನಾನಿಲ್ಲಿ ಒಂದು ಕಾಲು ಕೆ ಜಿಯಷ್ಟು ಅರ್ಶಿನ ಕೊಂಬು ತೊಗೊಂಡೀನಿ ರೀ. ನೀವು ಅರ್ಶಿನ ಕೊಂಬ ತೊಗೋಬೇಕು. ಹಂಗೆ ಒಂದು ಕಾಲು ಕೆ ಜಿಯಷ್ಟು ಕಡಲೆಬೇಳೆ ತೊಗೊಂಡೀನಿ, ಕಾಲು ಕೆ ಜಿಯಷ್ಟು ಉದ್ದಿನಬೇಳೆ ತೊಗೊಂಡೀನಿ, ಹಂಗೆ ಒಂದು ಕಾಲು ಕೆ ಜಿಯಷ್ಟು ಅಕ್ಕಿ ತೊಗೊಂಡೀನಿ ರೀ. ಒಂದು 25ರಿಂದ ಒಂದು 30 ಗ್ರಾಮ್ ಆಗುವಷ್ಟು ಚಕ್ಕಿ ತೊಗೊಂಡೀನಿ. ಹಂಗೆ ಒಂದು 20 ಗ್ರಾಮಷ್ಟು ಕಲ್ಲು ಹೂ ತೊಗೊಂಡೀನಿ, ಒಂದು 20 ಗ್ರಾಮಷ್ಟು ಕಸೂರಿ ಮೇಥಿ, ಒಂದು 20 ಗ್ರಾಮಷ್ಟು ನಾನಿಲ್ಲಿ ಮರಾಠ ಮೊಗ್ಗು ತೊಗೊಂಡೀನಿ ರೀ. ಹಂಗೆ 20 ಗ್ರಾಮ್ ಜಾಪತ್ರಿ ತೊಗೊಂಡೇನಿ ರೀ, ಒಂದು 20 ಗ್ರಾಮ್ ಬಾಳೆ ಮೊಗ್ಗು, ಹಂಗೆ ಒಂದು 20 ಗ್ರಾಮ್ ಏಲಕ್ಕಿ, ಒಂದು 20 ಗ್ರಾಮ್ ಚಕ್ರ ಮೊಗ್ಗು, ಒಂದು 20 ಗ್ರಾಮ್ ಕಾಳು ಮೆಣಸು ಅಂದ್ರೆ ಕರಿ ಮೆಣಸು ಅಂತ ಕರಿತೀವಿ, ಅದನ್ನು ತೊಗೊಂಡೀನಿ ರೀ. ಹಂಗೆ ಒಂದು 20 ಗ್ರಾಮಷ್ಟು ಲವಂಗ ತೊಗೊಂಡೀನಿ, ಒಂದು 20 ಗ್ರಾಮಷ್ಟು ಸಾಜೀರ ತೊಗೊಂಡೀನಿ. ಇದು ಜೀರಿಗೆಗಿಂತ ಸ್ವಲ್ಪ ಸಣ್ಣದಾಗಿರ್ತೈತಿ. ಹಂಗೆ ಒಂದು 20 ಗ್ರಾಮಷ್ಟು ಪಲಾವ್ ಎಲೆ ತೊಗೊಂಡೀನಿ. ಹಂಗೆ ನಾನಿಲ್ಲಿ ಒಂದು ಲೋಟದಷ್ಟು ಕಲ್ಲುಪ್ಪನ್ನು ತೊಗೊಂಡೀನಿ ರೀ. ನಿಮ್ಗೆ ಬೇಕಂದ್ರೆ ನೀವು ಸಣ್ಣ ಉಪ್ಪು ಕೂಡ ತೊಗೋಬೇಕ್ರಿ. ಇದನ್ನು ಲಾಸ್ಟಿಗೆ ನಾನು ಇದ್ರ ಪ್ರೊಸೀಜರ್ನ ತೋರಿಸ್ತೀನಿ ರೀ. ಹಾಗಾದ್ರೆ ಈಗ ಲೇಟ್ ಮಾಡೋದು ಬೇಡ, ಸಾಂಬಾರು ಪುಡಿನ ಹೆಂಗೆ ಮಾಡೋದು ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಬರ್ರಿ. ಸ್ನೇಹಿತರೆ, ನಾವು ಸಾಂಬಾರು ಪುಡಿನ ರೆಡಿ ಮಾಡ್ಕೊಳ್ಳೋದಕ್ಕೂ ಮುಂಚೆ ನಾವು ಒಂದು ವಿಷಯನ ನೆನಪಲ್ಲಿ ಇಟ್ಕೋಬೇಕ್ರಿ. ಅದು ಏನು ಅಂತಂದ್ರೆ, ಸಾಂಬಾರು ಪೌಡ್ರ್ ರೆಡಿ ಮಾಡ್ಕೊಳ್ಳೋಕೆ ಮೇನ್ ಇದೆ ರೀ ಅಂದ್ರೆ ಗ್ಯಾಸ್ ಒಂದು ಫ್ಲೇಮ್ ತುಂಬ ಹೈನೂ ಇರಬಾರ್ದ್ರಿ, ಹಂಗೆ ಫುಲ್ಲು ಲೋನು ಇರಬಾರ್ದ್ರಿ. ಅಂದ್ರೆ ಈ ಲೋ ಟು ಮತ್ತು ಮೀಡಿಯಮ್ ಫ್ಲೇಮ್ ಮಧ್ಯದೊಳಗನ ಇರ್ಬೇಕ್ರಿ. ಇದು ಫುಲ್ಲು ಲೋ ಆಯ್ತು, ಇದು ಮೀಡಿಯಮ್ ಆಯ್ತು. ಇವಾಗ ಲೋ ಟು ಫ್ಲೇಮ್ ಮಧ್ಯದೊಳಗೆ ನಾನು ಇಟ್ಕೊಂಡೇನಿ ರೀ, ನೋಡ್ತಿರ್ಬೋದು. ಇಷ್ಟನ ಉರಿ ಇರ್ಬೇಕ್ರಿ. ಇದು ಫುಲ್ ಸಾಂಬಾರು ಪೌಡ್ರು ನಾವೆಲ್ಲ ಪದಾರ್ಥಗಳನ್ನ ಹುರ್ಕೊಳ್ಳೋವರೆಗೂ ಈ ಉರಿ ಹಿಂಗನ ಇರ್ಬೇಕ್ರಿ. ಸ್ಟವ್ನ ನೀವು ಸಾಂಬಾರು ಪೌಡ್ರದ್ದು ನೀವು ಪದಾರ್ಥಗಳನ್ನೆಲ್ಲ ಹುರ್ಕೊಳೋದಾಗೋ ಮಟ್ಟ ನೀವು ಸ್ಟವ್ವಿಂದು ಫ್ಲೇಮ್ ನೀವು ಹೆಚ್ಚು ಕಮ್ಮಿ ಏನು ಮಾಡೋಕೆ ಹೋಗಬೇಡ್ರಿ, ಇದು ಹಿಂಗನ ಇರಲಿ. ಈಗ ನಾನು ಒಂದು ಬಾಣಲೆ ಇಟ್ಕೊಂಡೀನಿ. ನೀವು ನಿಮ್ಮ ಮನೇಲಿ ಕಬ್ಬಿಣದ ಬಾಣಲೆ ಇದ್ರೆ ನೀವು ಅದನ್ನು ಇಟ್ಕೋಬೋದು. ನಮ್ಮ ಮನೇಲಿ ನಾನಿಲ್ಲಿ ಸಿಲ್ವರ್ ಬಾಣಲೆ ಇತ್ತು, ಇದನ್ನು ಇಟ್ಕೊಂಡೀನಿ. ಕಬ್ಬಿಣದ ಇಟ್ಕೊಂಡ್ರೆ ಬೇಗ ಬೇಗ ಆಕೈತ್ರಿ. ನೆಕ್ಸ್ಟ್ ನಾನಿಲ್ಲಿ ಕೊತ್ತಂಬರಿ ಕಾಳು ಹಾಕ್ಯನ ಕುಂತೇನಿ ರೀ. ನಾನಿಲ್ಲಿ 1 ಕೆಜಿ ಕೊತ್ತಂಬರಿ ಕಾಳನ್ನ 4ರಿಂದ 5 ಟೈಮ್ ಹುರ್ಕೋತೇನೆ ರೀ. ಒಂದೊಂದು ಕಾಲು ಕಾಲು ಕೆಜಿ ಹಾಕ್ಕೊಂಡು ಹುರ್ಕೋತೀನಿ ರೀ. ಎಲ್ಲ ಒಂದೇ ಪಟ್ಟಿಗೆ ಹಾಕೋಕ್ಕಾಗಂಗಿಲ್ಲ. ನಿಮ್ಮ ಮನೆ ದೊಡ್ಡ ಬಾಣಲಿ ಇತ್ತಂದ್ರೆ ನೀವು 2 ಟೈಮ್ ಬೇಕಿದ್ರೆ ಹುರ್ಕೋರಿ. ನಾನಿಲ್ಲಿ ಸಣ್ಣ ಬಾಣಲಿ ಇರೋದ್ರಿಂದ ಒಂದು 4 ಟೈಮು ಹುರ್ಕೋತೀನಿ ರೀ. ಇದನ್ನು ಚೆಂದಾಗಿ ಹುರ್ಕೋಬೇಕ್ರಿ. ಅಂದ್ರೆ ಸಮಾಧಾನವಾಗಿ ನಾವೊಂದು ಸಾಂಬಾರು ಪೌಡ್ರ್ ಒಂದು ವರ್ಷ ಗಂಟ್ಲೆ ಇಟ್ಕೋತೀವಿ, 2 ವರ್ಷ ಗಂಟ್ಲೆ ಇಟ್ಕೋತೀವಿ. ಅದು ಒಂದು ನುಸಿ ಆಗಬಾರ್ದು, ಒಂದು ಹುಳ ಆಗಬಾರ್ದು, ಹಂಗೆ ಇಟ್ಕೋಬೇಕಂತಂದ್ರೆ ಮೊದಲು ಸಮಾಧಾನದಲ್ಲೇ ಹುರ್ಕೋಬೇಕ್ರಿ. ಹಂಗೆ ನಾನು ನಿಮ್ಗೆ ಕರಿಬೇವು ತೋರಿಸಿದ್ದಿಲ್ಲ ರೀ.
ಕರಿಬೇವನ್ನ ಚೆನ್ನಾಗಿ ತೊಳೆದು ಹಿಂಗೆ ಒಂದು ಸ್ಟ್ರೈನರ್ ಒಳಗೆ ಹಾಕಿಟ್ಕೊಂಡಿದ್ದೆ. ನೀವು ಬೇಕಿದ್ರೆ ಒಂದು ಕಾಟನ್ ಬಟ್ಟೆ ಮ್ಯಾಗು ಹಾಕ್ಕೋಬೇಕು. ಇದನ್ನು ಚೆನ್ನಾಗಿ ನೀರು ಇಳ್ಕೋಬೇಕ್ರಿ. ನಾನು ಎಲ್ಲ ಐಟಮ್ಗಳ್ನು ಫ್ರೈ ಮಾಡ್ಕೊಳ್ಳೋದ್ರೊಳಗೆ ಇದು ಚೆನ್ನಾಗಿ ಡ್ರೈ ಕೂಡ ಆಕೈತಿ. ಹಾಗಾಗಿ ನಾನಿಲ್ಲಿ ಸ್ಟ್ರೈನರ್ ಒಳಗನ ಬಿಟ್ಟೀನಿ. ನೀವು ಈ ಥರದ್ದು ಸ್ಟ್ರೈನರ್ ಇಲ್ಲ ಅಂದ್ರೆ ಒಂದು ಕಾಟನ್ ಬಟ್ಟೆ ಮ್ಯಾಗನ ಹಾಕ್ಯಲ್ರಿ, ಎಲ್ಲ ಡ್ರೈ ಆಕೈತಿ. ಈಗ ನೋಡಿರಿ, ಕೊತ್ತಂಬರಿ ಕಾಳನ್ನ ನಾನು ನಿಧಾನವಾಗಿ ಹುರ್ಕೋತೀನಿ. ಅಂದ್ರೆ ಈಗ ಒಂದು ವರ್ಷ ಗಂಟ್ಲೆ ಇಡ್ತೀವಲ್ರಿ, ಅದ್ರಾಗ ಒಂದು ಹುಳಿ, ಒಂದು ಹುಳ, ಒಂದು ನುಸಿ ಏನು ಆಗಬಾರ್ದ್ರೆ ಹಂಗೆ ಇಡ್ಬೇಕಂದ್ರೆ ಮೊದಲು ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದರಿ ಇದ್ರದ್ದು ಮೇನ್ ಗುಟ್ಟಿರೋದು, ಮತ್ತು ಇದಕ್ಕೆ ಬೇರೆ ಏನೂ ಇರಂಗಿಲ್ಲ. ಈಗ ನೋಡಿರಿ, ಕೊತ್ತಂಬರಿ ಕಾಳೆಲ್ಲ ನಾನು ನೀಟಾಗಿ ಫ್ರೈ ಮಾಡ್ಕೊಂಡೀನಿ ರೀ. ಈಗ ಇದನ್ನು ನಾನು ಒಂದು ಬೌಲ್ಗೆ ತೆಕ್ಕೊಂಡು ಬಿಡ್ತೀನಿ. ಈ ಒಂದು ಬೌಲ್ಗೆ ತೆಕ್ಕೊಂಡು ಇವಾಗ ಮಿಕ್ಕಿರೋದನ್ನು ಕೂಡ ನಾನು ಹಾಕೋತೀನಿ. ಅಂದರೆ ಕೊತ್ತಂಬರಿ ಕಾಳನ್ನ ನಾನು 4ರಿಂದ 5 ಟೈಮು ಫ್ರೈ ಮಾಡ್ಕೋತೀನಿ ಅಂತ ಹೇಳಿದ್ನಲ್ರಿ. ಇವಾಗ ಮಿಕ್ಕಿರೋ ಕೊತ್ತಂಬರಿ ಕಾಳನ್ನು ಕೂಡ ನಾನು ಹಾಕ್ಕೊಂಡು ಬಿಡ್ತೀನಿ. ಇದನ್ನು ಕೂಡ ಫ್ರೈ ಮಾಡ್ಕೋತೀನಿ ರೀ. ಹಂಗೆ ನನ್ನ ಮೇಲ್ಗಡೆ ಲೈಟ್ ಬೆಳಕು ಸೀದಾ ಬಾಣಲಿಗೆನ ಬೀಳ್ತೈತಿ. ಹಾಗಾಗಿ ಯಾವುದು ಫ್ರೈ ಆಗಿದ್ದಷ್ಟು ನಿಮ್ಗೆ ಕ್ಲಿಯರಾಗಿ ಕಂಡಿಲ್ಲ ಅಂತ ಅನ್ಕೋತೀನಿ ನೋಡ್ರಿ. ಈ ಕೊತ್ತಂಬರಿ ಕಾಳನ್ನ ನಾವಿನ್ನೂ ಹುರ್ಕೊಂಡಿಲ್ಲ. ಹಂಗಾಗಿ ಈ ಒಂದು ಬೌಲ್ ಒಳಗಿರೋದು ನಾವು ಹುರ್ಕೊಂಡಿದ್ದು ಎರಡಕ್ಕೂ ನೀವು ವ್ಯತ್ಯಾಸ ನೋಡ್ಬೋದು. ಸೊ ಚೆನ್ನಾಗಿ ಹಂಗೆ ಅಷ್ಟು ಚೆನ್ನಾಗಿ ನಾವು ಹುರಿಬೇಕಂತ ನಿಮ್ಗೆ ತೋರ್ಸಾತೀನಿ. ಅಲ್ಲಿ ಲೈಟಿನ ಬೆಳಕಿಗೆ ನಿಮ್ಗೆ ಅಷ್ಟು ಚೆನ್ನಾಗಿ ಕಾಣಂಗಿಲ್ಲ ಅಂಥೇಳಿ ನಾನು ಸಪ್ರೇಟಾಗಿನ ತೋರ್ಸೀನಿ. ಈಗ ಕೊತ್ತಂಬರಿ ಕಾಳು ನಾನೆಲ್ಲ ಹುರಿದಾಗೈತ್ರಿ. 4 ಸಾರಿ ಹುರಿದು ಒಂದು ದೊಡ್ಡ ಬುಟ್ಟಿ ಒಳಗನ ಹಾಕಿ ಇಟ್ಕೊಂಡೇನಿ. ಈಗ ನೆಕ್ಸ್ಟ್ ಜೀರಿಗೆ ಹಾಕೊಳ್ಳಕುಂತೀನಿ ರೀ. ಇದು ಅರ್ಧ ಕೆಜಿ ಜೀರಿಗೆ ಇರೋದ್ರಿಂದ ಇದನ್ನು ಕೂಡ ಅಷ್ಟು ನಾನು ಒಂದು 2 ಟೈಮು ಫ್ರೈ ಮಾಡ್ಕೋತೀನಿ ರೀ. ಅಂದರೆ ಜಾಸ್ತಿ ಜಾಸ್ತಿ ನಾವು ಐಟಮ್ ಏನು ತೊಗೊಂಡಿರ್ತೀವಿ ಅದನ್ನು ನಾವು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಫ್ರೈ ಮಾಡ್ಕೊಂಡ್ರೆ ಭಾಳ ಚೆನ್ನಾಗಿ ಆಕೈತಿ ಅಂತ ಹೇಳಿ ಅಷ್ಟೆ. ಸೊ ನೋಡಿರಿ, ಇವಾಗ ಇದೂ ಕೂಡ ಕಲರೆಲ್ಲ ಚೇಂಜ್ ಆಗೈತಿ. ಇಷ್ಟು ಕಲರ್ ಚೇಂಜ್ ಆದ್ರೆ ಸಾಕು, ನಮ್ಗೆ ಹುರಿತಾ ಹುರಿತಾ ಗೊತ್ತಾಕೈತ್ರಿ. ಅಂದ್ರೆ ಅದು ಫ್ಲೇವರ್ ಬರ್ತೈತಿ. ನಿಮ್ಗೆ ಹೇಳಿದ್ರೆ ಗೊತ್ತಾಕೈತಿಲ್ಲ, ಬಟ್ ನೀವು ಹುರಿಯಾಕೆ ಸ್ಟಾರ್ಟ್ ಮಾಡಿದ್ರಿ ಅಂದ್ರೆ ಅದ್ರದ್ದು ಘಮ ತನ್ನಿಂದ ತಾನಾಕೆ ಬರ್ತೈತಿ. ಅದು ಘಮ ಬಂದು ಕಲರ್ ಚೇಂಜ್ ಆಗಿತ್ತು ಅಂದ್ರೆ ನೀವು ಆಟೋಮೆಟಿಕ್ಕಾಗಿ ತೆಗೆದು ಬಿಡ್ಬೋದು. ಸೊ ಈಗ ನಾನು ಮಿಕ್ಕಿರೋದನ್ನು ಕೂಡ ಜೀರಿಗೆ ಹಾಕ್ಕೊಂಡು ಅದನ್ನು ಕೂಡ ನಾನು ಫ್ರೈ ಮಾಡ್ಕೋತೀನಿ ರೀ. ಹಂಗೆ ವಿಡಿಯೋ ನಾನು ಎಲ್ಲದನ್ನು ತೋರ್ಸೋಕತ್ರ ತುಂಬಾ ಲೆಂತಿ ಆಗಿಬಿಡ್ತೈತ್ರಿ. ನಾವು ಸಾಂಬಾರು ಪುಡಿಗೆ ನಾವು ಮಾಡ್ಕೋತೀವಿ ಅಂತಂದ್ರೆ ನಾವೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ರು ಒಂದು 4ರಿಂದ 5 ತಾಸು ಟೈಮ್ ನಮಗೆ ಬೇಕ್ರಿ. ಅಂದ್ರೆ ಅಷ್ಟು ನಿಧಾನವಾಗಿ ನಾವೆಲ್ಲ ಪದಾರ್ಥಗಳನ್ನು ಹುರ್ಕೋಬೇಕಾಕೈತ್ರಿ. ಹಾಗಾಗಿ ಅಷ್ಟೂ ನಾನು ವಿಡಿಯೋ ತೋರ್ಸಕತ್ತಿ ಅಂದ್ರೆ ಭಾಳ ಲೆಂತಿ ಆಗಿಬಿಡ್ತೈತಿ ಅಂತ ಹೇಳ್ಬಿಟ್ಟು ಕೆಲವೊಂದಿಷ್ಟು ಪದಾರ್ಥಗಳನ್ನ ಹುರಿಯೋದನ್ನು ನಾನು ಭಾಳ ಫಾಸ್ಟಾಗಿನ ಇಟ್ಟು ತೋರ್ಸಾಕುಂತೀನಿ ರೀ. ಈ ಸ್ವಲ್ಪ ಇಂಪಾರ್ಟೆಂಟ್ ಏನು ಐಟಮ್ಸ್ಗಳದಾವ ಅದನ್ನು ನಾನು ನಿಮ್ಗೆ ನಿಧಾನಗತಿಲೇನ ಹೇಳಾಕುಂತೀನಿ ರೀ. ನಿಮ್ಗೆಲ್ಲರಿಗೂ ಅರ್ಥ ಆಗಲಿ, ಎಲ್ಲರೂ ಇದನ್ನು ನೀವು ಮನ್ಯಾಗ ಒಂದ್ಸರಿ ಟ್ರೈ ಮಾಡ್ಕೊಳ್ಳಿ ಅಂತ ಹೇಳಿ. ಹಂಗೆ ಸಾಂಬಾರು ಪೌಡ್ರಲ್ಲಿ ನಾನಾ ರೀತಿ ಸಾಂಬಾರು ಪೌಡ್ರು ಮಾಡ್ತಾರೆ ರೀ. ಒಬ್ಬೊಬ್ರು ಖಾರ ಪುಡಿ ಅಂದ್ರೆ ಒಣಮೆಣ್ಸಿನ್ಕಾಯಿ ಮಿಕ್ಸ್ ಮಾಡಿ ಮಾಡ್ತಾರೆ ರೀ. ನಮ್ಮ ಹಾವೇರಿ ಸೈಡ್ನಾಗ ಒಣಮೆಣ್ಸಿನ್ಕಾಯಿ ಆ ಥರದ್ದೆಲ್ಲ ಮಿಕ್ಸ್ ಮಾಡಂಗಿಲ್ಲ ರೀ. ಏನಾರ ನಾನ್ ವೆಜ್ ಊಟ ಮಾಡೋರು ಏನಾರ ಮಿಕ್ಸ್ ಮಾಡ್ಕೋತಾರನೋ ಗೊತ್ತಿಲ್ಲ. ಆದ್ರೆ ನಮ್ಮ ಮನೇಲಿ ನಮ್ಮ ಅಪ್ಪಾಜಿ ನಮ್ಗೆ ಹಿಂಗನ ಸಾಂಬಾರು ಪೌಡ್ರ್ ಹೇಳ್ಕೊಟ್ಟಿತ್ತು. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕುಂತೇನೆ ರೀ. ನಮ್ಮ ಅಪ್ಪಾಜಿ ಮದ್ವೆ ಮನ್ಯಾಗೂ ಕೂಡ ಇದೇ ರೀತಿನ ಎಲ್ಲ ಪದಾರ್ಥಗಳನ್ನ ತರಿಸಿ ಸಾಂಬಾರು ಪೌಡ್ರ್ ರೆಡಿ ಮಾಡಿಸಿ ಅಡುಗೆ ಮಾಡ್ತಿದ್ರು ರೀ. ಅವರಿಗೆ ಈ ಥರ ಲಿಸ್ಟ್ ಕೊಟ್ಟು ಮದುವೆ ಇನ್ನೊಂದು ಸ್ವಲ್ಪ ದಿನ ಐತಿ ಅಂದಂಗೆ ಹೋಗಿ ಎಲ್ಲ ಸಾಂಬಾರನ್ನ ಹುರ್ಕೊಟ್ಟು ಬರ್ತಿದ್ರು. ಈಗ ನಾನು ಮೆಂತ್ಯಕಾಳನ್ನ ಹಾಕ್ಕೊಂಡೀನಿ. ನೀವು ಮೆಂತ್ಯಕಾಳು ಕಲರ್ ನೋಡಿದ್ರಲ್ಲ, ಅಷ್ಟು ಕಲರ್ ಚೇಂಜ್ ಆಗಬೇಕು. ಪ್ರತಿಯೊಂದು ಐಟಮ್ಸ್ದು ಅಷ್ಟೊಂದು ಕಲರ್ ಚೇಂಜ್ ಆಗ್ಬೇಕು ರೀ. ಮೆಂತ್ಯಕಾಳು ಆದ ಮ್ಯಾಗ ನಾನಿಲ್ಲಿ ಉದ್ದಿನ ಬ್ಯಾಳೆ ಹಾಕ್ಕೊಳಂತೇನೆ. ಉದ್ದಿನ ಬ್ಯಾಳಿದು ಕೂಡ ಅಷ್ಟನ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೋರಿ. ಆಮೇಲೆ ಕಡಲೆಬೇಳೆನೂ ಕೂಡ ಅಷ್ಟೇ, ಅದನ್ನು ಕೂಡ ಹಂಗೆ ಕಲರ್ ಚೇಂಜ್ ಆಗಲಿ. ಅಕ್ಕಿನೂ ಕೂಡ ಅಷ್ಟೇ ಸ್ನೇಹಿತರೆ, ಎಲ್ಲದೂ ಹಂಗನ ಕಲರ್ ಚೇಂಜ್ ಆಗ್ಬೇಕ್ರಿ. ನಾನು ಅಷ್ಟೂ ಹಂಗೆ ತೋರ್ಸ್ಕೊಂತ ಹೊಂಟೆ ಅಂದ್ರೆ ವೀಡಿಯೋನ ಭಾಳ ಲೆಂತಿ ಆಗಿಬಿಡ್ತೈತಿ. ಹಾಗಾಗಿ ನಾನು ನಿಮ್ಗೆ ಮೆಂತ್ಯ ಕಾಳನ್ನ ತೋರಿಸಿದೆ, ಎಷ್ಟು ರೇಂಜಲ್ಲಿ ಕಲರ್ ಚೇಂಜ್ ಆಗಬೇಕು ಅಷ್ಟು ಕಲರ್ ಒಳಗೆ ಚೇಂಜ್ ಆದ್ರೆ ಎಲ್ಲ ಐಟಮ್ಸ್ಗಳು ಚೆನ್ನಾಗಿರ್ತೈತಿ ಅಂಥೇಳಿ ಒಂದು ತೋರಿಸಿದೆ. ಈಗ ಅಕ್ಕಿ ಅದೆಲ್ಲ ಆದ್ಮ್ಯಾಗ ಸ್ನೇಹಿತರೆ ನಾನಿಲ್ಲಿ ಗಸಗಸೆ ಹಾಕ್ಕೊಂಡೇನಿ ರೀ. ಗಸಗಸೆ ಏನೈತ್ರಿ, ಇದು ಜಾಸ್ತಿ ಹೊತ್ತು ನಾವು ಫ್ರೈ ಮಾಡೋದು ಅವಶ್ಯಕತೆ ಇರಂಗಿಲ್ಲ ರೀ. ಇದು ಅಷ್ಟು ಕಲರ್ ಬರೋದೇನು ಬೇಕಾಗಿಲ್ಲ ರೀ. ಇದು ಏನಂದ್ರೆ ಕಲರ್ ಒಂದು ಸ್ವಲ್ಪ ಚೇಂಜ್ ಆಗ್ಬೇಕು, ಹಂಗೆ ಘಮ ಬರ್ಬೇಕ್ರಿ. ನಮಗೆ ಚೆನ್ನಾಗಿ ಫ್ರೈ ಆಗೈತಿ ಅನ್ನೋದಕ್ಕೆ ಹೆಂಗೆ ಗೊತ್ತಾಕೈತಿ ಅಂತಂದ್ರೆ ಅದು ಚಟಪಟ ಚಟಪಟ ಅಂತ ಸೌಂಡ್ ಬರ್ತೈತಿ ರೀ. ಈಗ ನೀವು ಸಾಸ್ವೆ ಎಣ್ಣೆ ಹಾಕ್ತೆ ಹೆಂಗೆ ಸೌಂಡ್ ಬರ್ತೈತೆ ನೋಡ್ರಿ, ಹಂಗೆ ಗಸಗಸೆ ಸೌಂಡ್ ಬರ್ತೈತಿ. ಅಷ್ಟಾದ್ರೆ ಸಾಕು. ಇನ್ನು ಮಿಕ್ಕಿರೋದು ಇನ್ನು ಮಿಕ್ಕಿರೋ ಐಟಮ್ಸ್ಗಳೆಲ್ಲ ಬರೀ 20 ಗ್ರಾಮ ಐತ್ರಿ. ಇದೇನು ನಮಗೆ ಜಾಸ್ತಿ ಟೈಮ್ ಹಿಡಿಯಂಗಿಲ್ಲ. ನಮಗೆ ಜಾಸ್ತಿ ಟೈಮ್ ಹಿಡಿಯೋದನ್ನ ಅದು ಉದ್ದಿನಬೇಳೆ, ಕಡಲೆಬೇಳೆ, ಮೆಂತ್ಯಕಾಳು, ಅಕ್ಕಿ, ಜೀರಿಗೆ, ಕೊತ್ತಂಬರಿ ಕಾಳು ಇದನ್ನು ನಮಗೆ ಜಾಸ್ತಿ ಟೈಮ್ ಆಕೈತ್ರಿ. ಇನ್ನು ಮಿಕ್ಕಿರೋ ಐಟಮ್ಸ್ಗಳು ಯಾವುದು ನಮಗೆ ಅಷ್ಟೊಂದೇನು ಟೈಮ್ ಆಗಂಗಿಲ್ಲ ರೀ. ಇದು ಭಾಳ ಅಂದ್ರೆ ಭಾಳನ ಬೇಗ ಆಕೈತಿ. ಅಂದ್ರೆ ಅದೊಂದು 2 ತಾಸು 3 ತಾಸು ಕೈ ಹಿಡಿದ್ರೆ ಇದು ಒಂದು ಮುಕ್ಕಾಲು ತಾಸಿಂದ 1 ತಾಸು ಆಕೈತ್ರಿ ಅಷ್ಟೇ. ಅಂದ್ರೆ ತೀರ ಅಂದ್ರೆ ತೀರ ಬೇಗ ಏನು ಆಗಂಗಿಲ್ಲ. ನಾನು ನಿಮ್ಗೆ ವಿಡಿಯೋ ಲೆಂತಿ ಆಕೈತಿ ಅಂತ ಹೇಳಿ ಒಂದು ಸ್ವಲ್ಪ ಫಾಸ್ಟ್ನಾಗ ಇಟ್ಟು ತೋರ್ಸಾ ಕುಂತೀನಿ ರೀ. ಯಾಕಂದ್ರೆ ಕೆಲವೊಬ್ಬರು ಕಮೆಂಟ್ ಮಾಡ್ತಾರೆ, ಅಷ್ಟು ಐಟಮ್ಸ್ಗಳನ್ನ ತೋರ್ಸ್ಯಾರು, ಅಷ್ಟು ಐಟಮ್ಸ್ಗಳನ್ನ ಅವ್ರು ಹಾಕ್ಯಾರ ಇಲ್ಲ ಅಂತ ಹೇಳ್ಬಿಟ್ಟು ಮತ್ತು ಅದು ಒಂದು ಕಮೆಂಟ್ ಬರ್ತೈತೆ ರೀ. ಹಾಗಾಗಿ ನಾನು ಎಲ್ಲ ಐಟಮ್ಸ್ಗಳನ್ನ ಫ್ರೈ ಮಾಡೋದು ಒಂದು ಸ್ವಲ್ಪ ಫಾಸ್ಟ್ನಾಗ ವಿಡಿಯೋ ಇಟ್ಟು ತೋರ್ಸಾಕತ್ತೀನಿ ರೀ. ಅಂದ್ರೆ ನಿಮ್ಗೆ ಇದು ಅರ್ಥ ಆಕೈತಿ ಅಂತ ಅಂದ್ಕೊಂಡೇನೆ, ಅಂದ್ರೆ ಯಾವ ರೇಂಜಿನಾಗ ನಾವು ಫ್ರೈ ಮಾಡ್ಕೋಬೇಕು ಅಂತ ಹೇಳಿ. ಸೊ ಸ್ವಲ್ಪ ಎಲ್ಲದು ಘಮ ಬರಬೇಕು, ಕಲರ್ ಚೇಂಜ್ ಆಗಬೇಕು. ನಾ ಮತ್ತೊಮ್ಮೆ ಮತ್ತೊಮ್ಮೆ ಹೇಳಾಕುಂತೀನಿ ಅಂತ ಬೇಜಾರು ಮಾಡ್ಕೋಬೇಡ್ರಿ. ಯಾಕಂದ್ರೆ ಇದು ವರ್ಷಾನುಗಟ್ಲೆ ಇಟ್ಕೊಂಡು ತಿನ್ನೋದೈತ್ರಿ. ಹುಳ ಆಗಬಾರ್ದು. ಹುಳ ಆದರೆ ಯಾರಿಗೂ ತಿನ್ನಕ್ಕೆ ಮನ್ಸಾಗಂಗಿಲ್ಲ. ಮನ್ಯಾಗ ಗೃಹಿಣಿಯರು ಇರ್ತಾರ ಅಂತಂದ್ರೆ ಅವ್ರದ್ದು ಒಂದು ಜವಾಬ್ದಾರಿ ಇರ್ತೈತ್ರಿ. ಇದಂದ್ರೆ ವರ್ಷಕ್ಕಾಗುವಷ್ಟು ಹಪ್ಪಳ, ಶಾಂಡ್ಗಿ ಮತ್ತು ಈ ಥರ ಸಾಂಬಾರು ಪೌಡ್ರು, ಖಾರದ ಪುಡಿ, ಉಪ್ಪಿನಕಾಯಿ. ಉಪ್ಪಿನಕಾಯಿ ಏನು ವರ್ಷಗಟ್ಲೆ ಏನು ಹಾಕಂಗಿಲ್ಲ ರೀ. ಒಂದು 2 ತಿಂಗಳು 1 ತಿಂಗಳು ಹಿಂಗೆ ಹಾಕೋತಾರೆ. ಆದ್ರೆ ಸಾಂಬಾರು ಪುಡಿ ವರ್ಷಾನುಗಟ್ಲೆ ಇಟ್ಕೊಂಡು ತಿನ್ನುವಂಥವನ್ನ ನಾವು ಟೈಮ್ ಅದಕ್ಕೋಸ್ಕರನ ಮೀಸಲಿಟ್ಟು ಮಾಡ್ಕೋಬೇಕಾಕೈತ್ರಿ. ಸೊ ನೋಡಿರಿ, ಇವಾಗ ನಾನು ಎಲ್ಲ ಐಟಮ್ಗಳ್ನು ನೀವು ನೋಡ್ಕೋತಾ ಬಂದಿರಿ ಅಂತ ಅನ್ಕೋತೀನಿ. ಹಂಗೆ ಸ್ವಲ್ಪ ಕಲರ್ ಚೇಂಜ್ ಆಗಿ ಒಳ್ಳೆ ಅರೋಮಾ ಬರೋ ತನಕ ನಾನು ಫ್ರೈ ಮಾಡ್ಕೊಂಡೇನಿ ರೀ.
ಈಗ ಅಷ್ಟು ಐಟಮನ್ನು ಹುರಿಯೋದು ಒಂದು ಆಕೈತ್ರಿ. ಇನ್ನು ಅರ್ಶಿನ ಕೊಂಬು ಹುರಿಬೇಕಲ್ರಿ, ಇದಕ್ಕೂ ಕೂಡ ನಮಗೆ ಸ್ವಲ್ಪ ಟೈಮ್ ಜಾಸ್ತಿನ ಬೇಕಾಕೈತ್ರಿ. ಇದನ್ನು ನಾನು ಅರ್ಶಿನ ಕೊಂಬ ನೀವು ಡೈರೆಕ್ಟಾಗಿನ ಹುರಿಯಕ್ಕೆ ಬರಂಗಿಲ್ಲ ರೀ, ಅದು ಒಳಗೆಲ್ಲ ನೀಟಾಗಿ ಫ್ರೈ ಆಗಬೇಕಲ್ರಿ. ಅದಕ್ಕೆ ಈ ಥರ ಜಜ್ಕೊಂಡಿನಿ. ಜಜ್ಕೊಂಡು ನಾನು ಜರಡಿ ಹಿಡ್ಕೊಂಡು ಅದು ತಕ್ಕೊಂಡನಿ. ಯಾಕಂತಂದರೆ ಇದು ಅರ್ಶಿನದ ಪುಡಿ ಏನಿರ್ತೈತ್ರಿ ಅದು ಬೇಗ ಫ್ರೈ ಆಕೈತ್ರಿ, ಕೊಂಬು ಸ್ವಲ್ಪ ಲೇಟಾಗಿ ಫ್ರೈ ಆಕೈತಿ. ಅವಾಗ ಏನಾಕೈತಿ ನಮಗೆ ಘಾಟ ಬರೋದಕ್ಕೆ ಸ್ಟಾರ್ಟ್ ಆಕೈತಿ. ಹಾಗಾಗಿ ಫಸ್ಟು ನಾನು ಜರಡಿ ಹಿಡ್ಕೊಂಡು ಈ ಒಂದು ಕೊಂಬುಗಳನ್ನೆಲ್ಲ ಫಸ್ಟು ಫ್ರೈ ಮಾಡ್ಕೋತೀನಿ ರೀ. ಆಮೇಲೆ ಕಡೆ ಗ್ಯಾಸ್ನ ಆಫ್ ಮಾಡಿ ಅದು ಬಾಣಲಿ ಏನು ಬಿಸಿ ಇರ್ತೈತಲ್ರಿ ಅದ್ರೊಳಗನ ನಾನು ಅರ್ಶಿನ ಪುಡಿನ ಫ್ರೈ ಮಾಡ್ಕೊಂಡು ಹಾಕೋತೀನಿ. ನಾನು ನಿಮಗೆ ಸ್ಟಾರ್ಟಿಂಗನ ಹೇಳಿದ್ರಿ ಅರ್ಶಿನ ಕೊಂಬನ್ನ ನೀವು ಯೂಸ್ ಮಾಡಬೇಕು ಅಂಥೇಳಿ. ಯಾಕಂತಂದ್ರೆ ಅರ್ಶಿನ ಕೊಂಬು ಹಾಕೋದ್ರಿಂದ ಸಾಂಬಾರು ಪೌಡ್ರು ತುಂಬ ದಿನ ಚೆನ್ನಾಗಿರ್ತೈತೆ. ಅಂದ್ರೆ ಹೊರಗಡೆ ಕೆಮಿಕಲ್ ಯೂಸ್ ಮಾಡಿರ್ತಾರೆ ಅರ್ಶಿನ ಪುಡಿಗೆ, ಅದನ್ನು ತಂದು ಹಾಕೋಕ್ಕಿಂತ ನಾವು ಅರ್ಶಿನ ಕೊಂಬು ಹಾಕಿದ್ರೆ ಸಾಂಬಾರನ್ನು ಕೂಡ ಟೇಸ್ಟಿ ಆಕತಿ. ಹಂಗೆ ಒಂದು ಕಲರು ಕೂಡ ತುಂಬಾ ಚೆನ್ನಾಗಿ ಬರ್ತೈತ್ರಿ. ಹಂಗೆ ಒಬ್ಬೊಬ್ಬರು ಅಕ್ಕಿ ಯೂಸ್ ಮಾಡಂಗಿಲ್ಲ ರೀ ಸಾಂಬಾರು ಪುಡಿಗೆ. ನಾನು ಅಕ್ಕಿ ಯೂಸ್ ಮಾಡ್ತೀನಿ. ಅಕ್ಕಿ ಯೂಸ್ ಮಾಡೋದು ಯಾಕಂತಂದ್ರೆ ಸಾಂಬಾರು ಒಂದು ಒಳ್ಳೆ ತಿಕ್ನೆಸ್ ಬರಲಿ ಅಂತ ಅನ್ನೋದಕ್ಕೋಸ್ಕರ ಅಕ್ಕಿ ಯೂಸ್ ಮಾಡ್ತೀವಿ ರೀ. ನೀವು 3-4 ಸ್ಪೂನ್ ಸಾಂಬಾರು ಪೌಡ್ರ್ ಹಾಕೋದು, ಈ ಥರ ಸಾಂಬಾರು ಪೌಡ್ರ್ ರೆಡಿ ಮಾಡಿಕೊಂಡು ನೀವು 1 ಸ್ಪೂನು 1.5 ಸ್ಪೂನು ಸಾಂಬಾರು ಪೌಡ್ರ್ ಹಾಕಿ ನೀವು ಅಡುಗೆ ಮಾಡಿ ನೋಡಿರಿ, ನೀವನ್ನ ಕಮೆಂಟ್ ಮಾಡ್ತೀರಿ, ಅಷ್ಟು ಚೆನ್ನಾಗಿರ್ತೈತಿ ಸಾಂಬಾರು ಪುಡಿ. ಈಗ ಅರ್ಶಿನ ಕೊಂಬು ಕೂಡ ಕಲರ್ ಚೇಂಜ್ ಆಗೈತ್ರಿ, ಅದು ಪುಡಿನೂ ಕೂಡ ನಾನು ಫ್ರೈ ಮಾಡ್ಕೊಂಡೀನಿ ರೀ. ಈಗ ಕರಿಬೇವು ಕೂಡ ಹಾಕ್ಕೊಂಡೀನಿ. ಕರಿಬೇವು ಬಂದ್ಬಿಟ್ಟು ಹಸಿದೆಲ್ಲ ಹೋಗಿ ಡ್ರೈ ಆಗಬೇಕ್ರಿ, ಅಲ್ಲಿವರೆಗೂ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಟೈಮು ಭಾಳ ಹೋಕೈತಿ ಸಾಂಬಾರು ಪೌಡ್ರ್ ನಾವೆಲ್ಲ ರೆಡಿ ಮಾಡ್ಕೋಬೇಕಂದ್ರೆ ತಾಳ್ಮೆ ಇರಬೇಕು. ಈಗ ನೋಡಿರಿ ಇದು ಇಷ್ಟೂ ರೆಡಿ ಆಯಿತು. ಈಗ ನಾನು ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಟ್ಟೇನಿ ರೀ. ಈಗ ನಮ್ಮದು ಫ್ರೈ ಮಾಡೋದು ಏನೈತಿ ಅಂತಂದ್ರೆ ಉಪ್ಪು ಒಂದನ್ರಿ ಫ್ರೈ ಮಾಡೋದಿರೋದು. ಈ ಬಾಣಲಿ ಏನು ಬಿಸಿ ಐತ್ರಿ ಇದು ಇಷ್ಟನ ನಮ್ಗೆ ಸಾಕ್ರಿ. ಉಪ್ಪನ್ನ ಬಿಸಿ ಮಾಡ್ಕೊಳೋದಕ್ಕೆ ಇದೊಂದು 2ರಿಂದ ಒಂದು 3 ನಿಮಿಷ ನಾವು ಬಿಸಿ ಮಾಡ್ಕೊಂಡ್ರೆ ಸಾಕಾಕೈತ್ರಿ. ಉಪ್ಪು ನಾವು ಇನ್ನು ಯಾಕೆ ಹಾಕ್ತೀವಿ ಸಾಂಬಾರು ಪೌಡ್ರಿಗೆ ಅಂತಂದ್ರೆ
ಸಾಂಬಾರು ಪುಡಿ ಒಳಗೆ ಹುಳ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕನ ಉಪ್ಪು ಹಾಕ್ತೀವಿ ರೀ. ನೀವು ಇದಕ್ಕೆ ಪುಡಿ ಉಪ್ಪು ಹಾಕಂಗಿದ್ರೆ ಪುಡಿ ಉಪ್ಪನ್ನ ಹಾಕ್ರಿ. ಅದನ್ನು ಕೂಡ ಇದೇ ಪ್ರೊಸೀಜರ್ನಾಗ ನೀವು ಲಾಸ್ಟಿಗೆ ಒಂದು ಸ್ವಲ್ಪ ಬಾಣಲೆ ಬಿಸಿ ಇದ್ದಾಗನ ಸ್ವಲ್ಪ ಫ್ರೈ ಮಾಡಿಕೊಂಡು ನೀವು ಒಂದು ಸಾಂಬಾರು ಪದಾರ್ಥ ಏನು ಹುರಿದಿರ್ತೀರಿ ಅದಕ್ಕನ ಹಾಕ್ಕೊಂಡ್ರೆ ಆಯ್ತು ರೀ. ಈಗ ನಾನು ಜೀರಿಗೆ, ಕೊತ್ತಂಬರಿ ಕಾಳು, ಉದ್ದಿನಬೇಳೆ, ಕಡಲೆಬೇಳೆ ಅದನ್ನೆಲ್ಲ ನಾನು ತಣ್ಣಗೆ ಆದ್ಮ್ಯಾಗನ ಬುಟ್ಟಿಗೆ ಹಾಕಿದ್ದೆ. ಯಾಕಂದ್ರೆ ಇದು ಪ್ಲಾಸ್ಟಿಕ್ ಬುಟ್ಟಿ ಐತಿ, ಬಿಸಿ ಬಿಸಿದು ನಾವು ಹಂಗನ ಹಾಕಬಾರ್ದ್ರಿ. ಅದಕ್ಕೆ ನಾನು ಅದನ್ನೆಲ್ಲ ತಣ್ಣಗೆ ಮಾಡಿ ಹಾಕ್ಕೊಂಡಿದ್ದೆ. ಇನ್ನು ಸಣ್ಣ ಪುಟ್ಟ ಐಟಮ್ಸ್ಗಳು ಏನೇನು ಫ್ರೈ ಮಾಡ್ಕೊಂಡಿದ್ನಲ್ಲ ಅದನ್ನ ಹಂಗೆ ನಾನು ಡೈರೆಕ್ಟಾಗಿನ ಹಾಕಿದ್ರಿ. ಹಿಂಗೆ ಇದು ಸ್ವಲ್ಪ ಲೈಟಾಗಿನ ಬಿಸಿ ಐತಿ, ಇದು ಪೂರ್ತಿ ತಣ್ಣಗೆ ಆಗೋದಕ್ಕೆ ಬಿಡ್ತೀನಿ ನಾನು. ಇದು ತಣ್ಣಗಾಗೋದಕ್ಕೆ ಬಿಟ್ಟು ಇದನ್ನು ಒಂದು ಬಾಕ್ಸಿಗೆ ತುಂಬಿ ಇದನ್ನು ನಾನು ಮಸಾಲೆ ರೆಡಿ ಮಾಡಿಸ್ಕೊಂಡು ಬರ್ತೀನಿ ರೀ.
ಈಗ ಮಸಾಲೆ ಎಲ್ಲ ರೆಡಿ ಆಗೈತ್ರಿ. ನಾನೊಂದು 2 ಬಾಕ್ಸ್ ಒಳಗೆ ಒಯ್ದಿದ್ದೆ, ಹಾಗಾಗಿ ನಾನೀಗ ಒಂದು ಸಾರಿ ಬುಟ್ಟಿಗೆ ಹಾಕ್ಕೊಂಡು ಎಲ್ಲದನ್ನು ಮಿಕ್ಸ್ ಹಾಕ್ಬಿಡ್ತೀನಿ. ಹಂಗೆ ತೊಗೊಂಬಂದಾಗ ಅದು ಬಿಸಿ ಇರ್ತೈತ್ರಿ, ಅದು ಬಿಸಿ ಎಲ್ಲ ತಣ್ಣಗಾದ್ಮ್ಯಾಗನ ನೀವು ಬುಟ್ಟಿಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ರಿ. ಈಗ ಅದನ್ನು ಮಿಕ್ಸ್ ಮಾಡಿಕೊಂಡು ನಾನು ಇದನ್ನು ಸ್ಟೋರ್ ಮಾಡಿ ಇಡ್ತೀನಿ ರೀ. ನಾನೀಗ ಒಂದು ಯಾವುದೋ ಕವರ್ ಆಗಲಿ ಆ ಥರ ಏನೂ ಸ್ಟೋರ್ ಮಾಡೋಂಗಿಲ್ಲ ರೀ. ನಾನು ಡೈರೆಕ್ಟ್ ಒಂದು ಸ್ಟೀಲಿನ ಬಾಕ್ಸಿಗೆನ ಹಾಕಿ ಅದ್ರದ್ದು ಕ್ಯಾಪು ಟೈಟಾಗಿರೋಂಗೆ ನೋಡ್ಕೊಂಡು ಮುಚ್ಚಿ ಇಡ್ತೀನಿ ರೀ. ಬೇಕಾದಾಗಷ್ಟು ಒಂದು ಸಪ್ರೇಟಾಗಿ ಒಂದು ಬಾಕ್ಸ್ನಾಗ ಸ್ವಲ್ಪ ಎತ್ತಿಟ್ಕೊಂಡಿರ್ತೀನಿ ರೀ. ಇಷ್ಟ ಈಸಿ ಐತೆ ನೋಡಿರಿ ಸಾಂಬಾರು ಪೌಡ್ರ್ ಮಾಡ್ಕೊಳೋದು. ನಿಮ್ಗೆ ಈ ವಿಡಿಯೋ ಇಷ್ಟ ಆಗೈತೆ ಅಂದ್ರೆ ಲೈಕ್ ಮಾಡಿರಿ. ಹಂಗೆ ನನ್ನ ಕನಸು ಅಂತ ಫೇಸ್ಬುಕ್ ಚಾನಲ್ ಐತೆ, ಅದನ್ನು ಕೂಡ ಫಾಲೋ ಮಾಡಿರಿ. Thank you for the watching ರೀ. ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ.